ನಮಸ್ತೆ, Nava Karnataka TVಗೆ ಸ್ವಾಗತ. Nava Karnataka TV, ಜನಪರ, ನ್ಯಾಯಪರ. ಕರ್ನಾಟಕದ ವಿಧಾನಮಂಡಲದ ಜಂಟಿ ಅಧಿವೇಶನದಲ್ಲಿ ರಾಜ್ಯಪಾಲರು ಭಾಷಣವನ್ನ ಮೊಟಕುಗೊಳಿಸಿ ಹೊರನಡೆದ ಘಟನೆ ಇದೀಗ ರಾಜಕೀಯ ಸಂಘರ್ಷಕ್ಕೆ ನಾಂದಿ ಹಾಡಿದೆ. ಇದೇ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ತುಮಕೂರಲ್ಲಿ ಗೃಹ ಸಚಿವ ಜಿ ಪರಮೇಶ್ವರ್ ಮಾತನಾಡಿ, ಇದು ಕರ್ನಾಟಕದ ಇತಿಹಾಸದಲ್ಲಿ ಮೊದಲ ಬಾರಿ ನಡೆದ ದುರಾದೃಷ್ಟಕರ ಘಟನೆ ಅಂತ ಕಿಡಿಕಾರಿದ್ದಾರೆ. ರಾಜ್ಯಪಾಲರು ಅಸೆಂಬ್ಲಿಗೆ ಬಂದರೂ ಸರ್ಕಾರ ಸಿದ್ಧಪಡಿಸಿಕೊಟ್ಟ ಭಾಷಣವನ್ನ ಪೂರ್ಣವಾಗಿ ಓದದೆ ಅರ್ಧಕ್ಕೆ ನಿಲ್ಲಿಸಿ ಹೋದದ್ದು ತಪ್ಪು ಎಂದ ಗೃಹ ಸಚಿವರು, ನಿಯಮದ ಪ್ರಕಾರ ಸರ್ಕಾರ ಬರೆದ ಭಾಷಣವನ್ನ ರಾಜ್ಯಪಾಲರು ಓದಲೇಬೇಕು, ಅದು ಅವರ ಕರ್ತವ್ಯ. ಇತ್ತೀಚಿನ ದಿನಗಳಲ್ಲಿ ಯಾವ ರಾಜ್ಯಪಾಲರು ಈ ರೀತಿ ಮಾಡಿರಲಿಲ್ಲ. ನಾವು ಸಿದ್ಧಪಡಿಸಿದ ಭಾಷಣದಲ್ಲಿ ಅವರಿಗೆ ಮುಜುಗರ ತರುವಂತಹ ಯಾವುದೇ ಪದಗಳು ಇರಲಿಲ್ಲ. ಆದರೂ ಅವರು ಓದದಿರೋದು ಅವರ ಕರ್ತವ್ಯ ಲೋಪವನ್ನ ಎತ್ತಿ ತೋರಿಸುತ್ತದೆ ಎಂದು ಅವರು ಬೇಸರ ವ್ಯಕ್ತಪಡಿಸಿದರು. ಭಾಷಣ ಮುಗಿಸಿ ಹೋಗುವಾಗ ರಾಜ್ಯಪಾಲರು ಪ್ರೋಟೋಕಾಲ್ ಉಲ್ಲಂಘನೆ ಮಾಡಿದ್ದಾರೆ ಎಂಬ ಗಂಭೀರ ಆರೋಪ ಮಾಡಿದ ಗೃಹ ಸಚಿವರು, ಪ್ರೋಟೋಕಾಲ್ ಪ್ರಕಾರ ಭಾಷಣದ ಆರಂಭ ಮತ್ತು ಅಂತ್ಯದಲ್ಲಿ ರಾಷ್ಟ್ರಗೀತೆ ಹಾಡಲೇಬೇಕು. ಆದರೆ ರಾಜ್ಯಪಾಲರು ಕೇವಲ ಜೈ ಹಿಂದ್ ಅಂತ ಹೇಳಿ ರಾಷ್ಟ್ರಗೀತೆಗೆ ನಿಲ್ಲದೆಯೇ ವೇದಿಕೆಯಿಂದ ಕೆಳಗಿಳಿದು ಬಂದಿದ್ದಾರೆ. ಇದು ಸಂವಿಧಾನದ ಮುಖ್ಯಸ್ಥರಾಗಿ ಅವರು ಮಾಡಬಾರದ ಕೆಲಸ. ಈ ರೀತಿಯ ವರ್ತನೆ ಲೆಜಿಸ್ಲೇಚರ್ ಪ್ರಕಾರ ಸರಿಯಲ್ಲ ಅಂತ ಪರಮೇಶ್ವರ್ ಆಕ್ಷೇಪ ವ್ಯಕ್ತಪಡಿಸಿದ್ದಾರೆ. ಭಾಷಣದಲ್ಲಿ ಕೇಂದ್ರ ಸರ್ಕಾರದ ಮಹಾತ್ಮ ಗಾಂಧಿ ಉದ್ಯೋಗ ಖಾತ್ರಿ ಯೋಜನೆಯ ನಿಯಮ ಬದಲಾವಣೆ ಕುರಿತು ಟೀಕೆಗಳು ಇದ್ವು ಎಂಬ ಅಂಶವನ್ನ ಪರಮೇಶ್ವರ್ ಸ್ಪಷ್ಟಪಡಿಸಿದ್ದಾರೆ. ಕೇಂದ್ರ ಸರ್ಕಾರವು ಈ ಯೋಜನೆ ಹೆಸರು ಮಾತ್ರವಲ್ಲ, ಮೂಲ ನಿಯಮಗಳನ್ನೇ ಬದಲಿಸಿ ಪಂಚಾಯತ್ ರಾಜ್ ವ್ಯವಸ್ಥೆಗೆ ಪೆಟ್ಟು ಕೊಟ್ಟಿದೆ. ಆ ಆಕ್ಟ್ ಅನ್ನ ವಾಪಸ್ ಪಡೆಯಿರಿ ಅಂತ ನಾವು ಭಾಷಣದಲ್ಲಿ ಉಲ್ಲೇಖ ಮಾಡಿದ್ವಿ. ಕೇಂದ್ರ ಸರ್ಕಾರ ಇವರನ್ನ ನೇಮಕ ಮಾಡಿರೋದ್ರಿಂದ ಅವರಿಗೆ ಮುಜುಗರ ಆಗಬಹುದು ಎಂಬ ಕಾರಣಕ್ಕೆ ಓದಿಲ್ವೇನೋ, ಆದ್ರೆ ರಾಜ್ಯದ ಮುಖ್ಯಸ್ಥರಾಗಿ ಅವರು ಸಂವಿಧಾನ ಪಾಲಿಸಬೇಕಾಗಿತ್ತು ಎಂದಿದ್ದಾರೆ.
ಅಂತ ಇರ್ತಕ್ಕಂಥದ್ದು ಅವರ ಕರ್ತವ್ಯ, ಅದು ಅವ್ರು ಮಾಡಬೇಕಾಗಿತ್ತು. ಅದರಲ್ಲಿ ಅವರು ತಪ್ಪು ಮಾಡಿದ್ದಾರೆ ಅನ್ನುವಂಥದ್ದು. ಎರಡನೇದು, ಅವರು ಜೈ ಹಿಂದ್ ಅಂತ ಹೇಳಿ ಇಳಿದು ಬಂದ್ಬಿಟ್ರು. ಪ್ರೋಟೋಕಾಲಿನ ಪ್ರಕಾರ ಇದು ನ್ಯಾಷನಲ್ ಆ್ಯಂಥಮ್ಮು ಆಗಲೇಬೇಕು, ಅದು ಅವ್ರಿಗೂ ಕೂಡ ಗೊತ್ತಿದೆ. ಮೊದಲು ನ್ಯಾಷನಲ್ ಆಂಥಮ್ ಆಗುತ್ತೆ, ಕೊನೆಗೆ ಸ್ಪೀಚ್ ಆದಮೇಲೂ ನ್ಯಾಷನಲ್ ಆಂಥಮ್ ಆಗುತ್ತೆ. ಆ ನ್ಯಾಷನಲ್ ಆಂಥಮ್ಮು ಕೂಡ ನಿಲ್ಲದೆ ಅವರು ಕೆಳಗೆ ಇಳಿದು ಬಂದ್ಬಿಟ್ಟಿದ್ದಾರೆ. ನ್ಯಾಷನಲ್ ಆಂಥಮ್ ಪ್ರಾರಂಭ ಮಾಡಿದರೂ ಕೂಡ ಅವರು ಅದು ನ್ಯಾಷನಲ್ ಆಂಥಮ್ ಆಗುವಾಗಲೇ ಅವರು ಹೊರಗಡೆ ಹೊರಟ್ಬಿಟ್ಟಿದ್ದಾರೆ. ಇದು ಒಂದು ಕರ್ತವ್ಯದ ಲ್ಯಾಪ್ಸ್ ಅಂತ ಹೇಳಿ ನನಗೆ ಅನಿಸುತ್ತೆ. ಅದರಿಂದ ಅದನ್ನು ಕೂಡ ನಾವು ಪ್ರೊಟೆಸ್ಟ್ ಮಾಡಿದ್ದೇವೆ. ಹಾಗಾಗಿ ಇವತ್ತು ಒಂದು ರೀತಿಯಲ್ಲಿ ಬಿಕ್ಕಟ್ಟು ಇಲ್ಲದೇ ಇದ್ದರೂ ಕೂಡ ಈ ಒಂದು ಲೆಜಿಸ್ಲೇಚರ್ ಇದರ ಪ್ರಕಾರ ಸರಿಯಾಗಿ ಆಗಲಿಲ್ಲ ಅನ್ನುವಂಥದ್ದು. ಇದಕ್ಕೆ ನಾವು ಯಾವ ರೀತಿ ಮುಂದಿನ ದಿನಗಳಲ್ಲಿ ಕ್ರಮ ತಗೊಳ್ಬೇಕು ಅದನ್ನು ಖಂಡಿತವಾಗಿ ಸರ್ಕಾರ ತಗೊಳ್ಳುತ್ತೆ.
ಇಲ್ಲ ನೋಡಿ, ಏನದು ನಾವು ಚರ್ಚೆ ಮಾಡ್ತಾರೆ ಈ ಮುಖ್ಯಮಂತ್ರಿಗಳು, ಆಮೇಲೆ ಕಾನೂನು ಸಚಿವರು, ಪಾರ್ಲಿಮೆಂಟ್ ಸಚಿವರು, ನಾವೆಲ್ಲರೂ ಕೂತು ಮಾತಾಡಿ ಅನಂತರ ನಾನು ಇಲ್ಲಿ ಬಂದಿದ್ದೇನಲ್ಲ ಈ ಕಾರ್ಯಕ್ರಮಕ್ಕೆ, ಇಲ್ಲದೇ ಇದ್ರೆ ನಾವು ಇಷ್ಟುವರೆಗೆ ಏನು ತೀರ್ಮಾನ ತಗೊಂಡಿದ್ದಾರೆ ಗೊತ್ತಿಲ್ಲ.
ಸುಪ್ರೀಂ ಕೋರ್ಟ್ಗೆ ಹೋಗುವಂತ ಚಾನ್ಸಸ್ ಇರುತ್ತೆ.
ಅದು ಈಗ ನಾನು ಹೇಳಕ್ ಬರೋದಿಲ್ಲ, ಏನು ತೀರ್ಮಾನ ತಗೊಂಡಿದ್ದಾರೆ ಮುಖ್ಯಮಂತ್ರಿಗಳು ಇಲ್ಲಿವರೆಗೆ ಅದು ಗೊತ್ತಿಲ್ಲ.
ಅಲ್ಲ, ಈಗ ಭಾಷಣದಲ್ಲಿ ಆಕ್ಷೇಪಾರ್ಹ ಒಂದು 11 ಪ್ಯಾರ ಇತ್ತು, ಅದನ್ನ ಡಿಲೀಟ್ ಮಾಡ್ಲಿಕ್ಕೆ ಹೇಳಿದ್ರು, ಮಾಡಿಲ್ಲ ಅನ್ನುವಂಥದ್ದು.
ಇಲ್ಲ, ನಾವು ಸರ್ಕಾರ ಅವರಿಗೆ ಮುಜುಗರ ತರುವಂತಹದ್ದು ಯಾವುದಿಲ್ಲ.
ಆಕ್ಷೇಪಾರ್ಹವಾದ ಪದಗಳಿತ್ತು.
ಆದರೆ ಕೇಂದ್ರ ಸರ್ಕಾರ ಏನು ನಮ್ಮ ಮಹಾತ್ಮ ಗಾಂಧಿ ಉದ್ಯೋಗ ಖಾತ್ರಿ ಯೋಜನೆಯನ್ನು ನಾವು 2005ರಲ್ಲಿ ತಂದಿದ್ದು ಡಾಕ್ಟರ್ ಮನಮೋಹನ್ ಸಿಂಗ್ ಅವರು. ಇಡೀ ದೇಶದಲ್ಲಿ ಬಡವರಿಗೆ, ಉದ್ಯೋಗ ಇಲ್ಲದೆ ಇರೋರಿಗೆ, ಕೃಷಿ ಕಾರ್ಮಿಕರಿಗೆ ಅದು ಅನುಕೂಲ ಆಗಬೇಕು ಅಂತೇಳಿ ನಾವು ತಂದಿದ್ದು. ಅದನ್ನು ಬರೀ ಅವ್ರ ಹೆಸರು ಬದಲಾವಣೆ ಮಾಡಿದರೆ ನಾವು ಕೂಡ ಹೆಸರು ಬದಲಾವಣೆ ಮಾಡಿದ್ದಾರೆ ಅಂತೇಳಿ ಹೇಳ್ತಾ ಇದ್ದು. ಆದರೆ ಮೂಲತಃ ಅವರು ಅದರ ಒಳಗಡೆ ಇರ್ತಕ್ಕಂಥ ನಿಯಮಗಳನ್ನು ಕೇಂದ್ರ ಸರ್ಕಾರ ಅವರ ಆ್ಯಕ್ಷನ್ ಪ್ಲ್ಯಾನ್ಗಳನ್ನು ಅಪ್ರೂವ್ ಮಾಡಬೇಕು, ತೀರ್ಮಾನ ಮಾಡಬೇಕು ಅನ್ನೋದಾದರೆ, ನಾವು ಪಂಚಾಯತ್ ರಾಜ್ಯದ ವ್ಯವಸ್ಥೆಯಲ್ಲಿ ಒಂದು ಹಳ್ಳಿಯ ಕೆಲಸ ಕಾರ್ಯಗಳನ್ನು, ಕಾಮಗಾರಿಗಳನ್ನು ಅವರೇ ತೀರ್ಮಾನ ಮಾಡಬೇಕು ಅನ್ನೋ ಉದ್ದೇಶಕ್ಕೋಸ್ಕರ ಪಂಚಾಯಿತಿ ವ್ಯವಸ್ಥೆ ಅಂತ ಅಂದಿರೋದು. ಅದನ್ನು ಬದಲು ಮಾಡಿ ಕೇಂದ್ರದಲ್ಲಿ ಕೇಂದ್ರ ಸರ್ಕಾರ ಮಾಡಬೇಕು ಅನ್ನೋದಾದರೆ ನಿಮಗೆ ಪಂಚಾಯತ್ ರಾಜ್ಯದ ವ್ಯವಸ್ಥೆ ಈ ದೇಶದಲ್ಲಿ ಯಾಕಿರಬೇಕು? ಈ ಪ್ರಶ್ನೆಗಳು ಬರ್ತವೆ. ಆಮೇಲೆ ಬೇರೆ ಬೇರೆ, ನಾನು ಹೆಚ್ಚು ವಿವರಣೆ ಮಾಡೋಕ್ಕೆ ಹೋಗೋದಿಲ್ಲ, ಬೇರೆ ಬೇರೆ ನಿಯಮಗಳನ್ನೆಲ್ಲ ಬದಲಾವಣೆ ಮಾಡಿದ್ದಾರೆ. ಹಾಗಾಗಿ ಅದು ಆಗಬಾರ್ದು, ಅದನ್ನು ವಾಪಸ್ ತಗೊಳ್ಳಿ, ನೀವು ರಿಪೀಲ್ ಮಾಡಿ ನಿಮ್ಮ ಆ್ಯಕ್ಟನ್ನು ಅಂತ ಹೇಳಿ ನಾವು ಕೇಳ್ತಾ ಇದ್ದೋ. ಅದನ್ನೇ ನಾವು ಆ ಸ್ಪೀಚ್ನಲ್ಲಿ ನಮೂದಿಸಿದ್ದೆವು. ಅದನ್ನು ಬಿಟ್ಟು ಬೇರೆ ಏನು ಹೇಳಿರಲಿಲ್ಲ.
ಆಕ್ಷೇಪಾರ್ಹವಾದಂತ ಯಾವ್ದು ಪದಗಳು
ಯಾವುದುಗಳು ಅಂಥದ್ದು ಯಾವುದು ಅನ್ಪಾರ್ಲಿಮೆಂಟ್ರಿ ಯಾವುದನ್ನ ಇರುತ್ತಾ?
ಅಲ್ಲ, ಅವರು ಸೂಚಿಸಿದ್ದು ಯಾವ್ದು?
ಅಲ್ಲಲ್ಲ, ಡೀಟೇಲ್ಸ್ ನನಗೆ ಗೊತ್ತಿಲ್ಲ, ನಾನು ಆ ಚರ್ಚೆಗೆ ಹೋಗಿರಲಿಲ್ಲ.
ರಾಜ್ಯಪಾಲರು ಸೂಚಿಸಿದ
ಆದರೆ ನಾವು ಅವರಿಗೆ ಅನ್ಪಾರ್ಲಿಮೆಂಟ್ರಿ ಆಗಲಿ ಅಥವಾ ಪಾರ್ಲಿಮೆಂಟ್ರಿ ಸಿಸ್ಟಮ್ನಲ್ಲಿ ಇಲ್ಲದೆ ಇರತಕ್ಕಂಥ ಅವಮಾನ ಆಗುವಂಥ ಶಬ್ದಗಳನ್ನಾಗಲಿ ಯಾವುದೂ ಉಪಯೋಗಿಸಿಲ್ಲ. ಅದು ಕೇಂದ್ರ ಸರ್ಕಾರದ ವಿರುದ್ಧ ಇದೆ ಅನ್ನೋ ಕಾರಣಕ್ಕಾಗಿ ರಾಜ್ಯಪಾಲರು ಕೇಂದ್ರ ಸರ್ಕಾರ ಅವ್ರಿಗೆ ಅಪಾಯಿಂಟ್ ಮಾಡುತ್ತೆ, ಇವರು ರಾಷ್ಟ್ರಪತಿಗಳು ಅಪಾಯಿಂಟ್ ಮಾಡ್ತಾರೆ ಅನ್ನೋ ಕಾರಣಕ್ಕೆ, ಅದು ಅವರಿಗೆ ಮುಜುಗರ ಆಗ್ತದೆ ಕೇಂದ್ರ ಸರ್ಕಾರಕ್ಕೆ ಅನ್ನೋ ಕಾರಣಕ್ಕಾಗಿ ಅವರು ಓದಿಲ್ಲ ಅಂತಕ್ಕಂಥದ್ದು ನನ್ನ ಭಾವನೆ. ಆದರೆ
ಕೇಂದ್ರ ಸರ್ಕಾರದ ಕೈಗೊಂಬೆ ಆಗಿದ್ದಾರೆ.
ಅಲ್ಲಲ್ಲ, ಕೈಗೊಂಬೆಯನ್ನು ಹೇಳೋದಕ್ಕಿಂತ ಅವರಿಗೆ ಏನು ಸೂಚನೆಗಳು ಬಂದಿದೆ ನಮ್ಗೆ ಗೊತ್ತಿಲ್ಲ. ಒಂದು ವೇಳೆ ಸೂಚನೆಗಳೇನಾದರೂ ಕೇಂದ್ರ ಸರ್ಕಾರದಿಂದ ಬಂದಿದ್ರೆ ಅದು ನಮಗಂತೂ ಬಹಿರಂಗವಾಗಿ ಏನು ಗೊತ್ತಿಲ್ಲ ಅದು. ಆದರೆ ಅವರು ನಮ್ಮ ದೃಷ್ಟಿಯಲ್ಲಿ, ಸರ್ಕಾರದ ದೃಷ್ಟಿಯಲ್ಲಿ ಅವರು ಆ ಭಾಷಣವನ್ನು ಓದಬೇಕಾಗಿತ್ತು. ಕಾನ್ಸ್ಟಿಟ್ಯೂಷನಲ್ಲಿ ಹಿ ಶೆಲ್, ಗವರ್ನರ್ ಶೆಲ್ ಅಂತಾನೆ ಹೇಳಿದ್ದಾರೆ. ಅವರು ಮ್ಯಾಂಡೇಟ್ರಿ, ಅದು ಓದಬೇಕಾಗಿತ್ತು. ಆದರೆ ಅದನ್ನು ಕೂಡ ಅವರು ಪಾಲನೆ ಮಾಡಿಲ್ಲ ಅಂತಕ್ಕಂಥದ್ದು.
ಇಂಗ್ಲಿಷ್.
ಸರ್, ರಾಜ್ಯಪಾಲರು ಕೇಂದ್ರ ಮತ್ತು ರಾಜ್ಯ ಸರ್ಕಾರದ ನಡುವೆ ಸೇತುವೆಯಾಗಿ ಕೆಲಸ ಮಾಡಬೇಕು ರಾಜ್ಯದ ಅಭಿವೃದ್ಧಿಗೆ.
ಅವರು ರಾಜ್ಯದಲ್ಲಿ ಕಾನ್ಸ್ಟಿಟ್ಯೂಷನಲ್ ಹೆಡ್ ಅವರು, ಸಂವಿಧಾನದ ಮುಖ್ಯಸ್ಥ. ನಮ್ಮ ಪ್ರತಿ ರಾಜ್ಯದಲ್ಲೂ ರಾಜ್ಯಪಾಲರ ಹುದ್ದೆ ಹಾಗೆ ಇರ್ತಕ್ಕಂಥದ್ದು. ಆದರೆ ಅದನ್ನು ಕೂಡ ಕಾನ್ಸ್ಟಿಟ್ಯೂಷನಲ್ ಹೆಡ್ ಅಂದರೆ ಕಾನ್ಸ್ಟಿಟ್ಯೂಷನಲ್ ಪ್ರೊವಿಷನ್ ನೋಡಬೇಕಲ್ಲ ಅವರು. ಅವರೇ ಪಾಲನೆ ಮಾಡಲಿಲ್ಲ ಅಂದರೆ ಇನ್ಯಾರು ಪಾಲನೆ ಮಾಡ್ತಾರೆ?
ಹಂಸರಾಜ್ ಭಾರದ್ವಾಜ್ ಅವರು ಇದ್ದಾಗ ಕೂಡ ಅದೇ ರೀತಿಯ ಬಿಕ್ಕಟ್ಟು.
ಅಲ್ಲ, ಅದು ಹಿಂದಿನ ಕತೆ ಆಯಿತು. ಈಗ ಹೇಳಿ.
ಅದೇ ರೀತಿ ಆಗಿತ್ತು.
ಆಗಿತ್ತು, ಆಗಾಗಿತ್ತು ಅಂತೇಳಿ ಈಗ ಆಗ್ಬೇಕಾ? ಹಾಗಾಗಿತ್ತು ಅಂದ್ರೆ ಅವ್ರು ತಪ್ಪು ಮಾಡಿದ್ರು. ಅವ್ರು ತಪ್ಪು ಮಾಡಿದ್ರೆ ಇವರು ಯಾಕೆ ತಪ್ಪು ಮಾಡಬೇಕು?
ಅಲ್ಲ, ಮೇಲಿನ ಮೇಲೆ ಈ ರೀತಿ ತಪ್ಪಾಗ್ತದೆ.
ಅಲ್ಲ, ಆಗಬಾರ್ದು ಅಂತ ತಾನೇ ನಾವು ಹೇಳೋದು.
ಸರ್, ಪಂಜಾಬ್ನಲ್ಲೂ ಇದೇ ತರದ
ಬೇರೆ ಅವೆಲ್ಲ ಕಂಪ್ಯಾರಿಸನ್ ಬೇಕಾಗಿಲ್ಲ. ನಮ್ಮ ರಾಜ್ಯದಲ್ಲಿ ಇವತ್ತು ನಡೆದಿರ್ತಕ್ಕಂಥದ್ದು ಅದು ಸರಿ ಇಲ್ಲ. ಬೇರೆ ರಾಜ್ಯದಲ್ಲಿ ಏನಾಗಿದೆ, ಬೇರೆ ಹಿಂದೆ ಏನಾಗಿದೆ, ಅದೆಲ್ಲ ಈಗ ಹೇಳೋಕೆ ಆಗೋದಿಲ್ಲ. ಅದು ಸಮರ್ಥನೆ ಮಾಡ್ಕೊಳಕ್ಕಾಗತ್ತೆ ನಾವಾಗಲಿ ಅಥವಾ ಬೇರೆ ವಿರೋಧ ಪಕ್ಷದವರಾಗಲಿ ಯಾರೂ ಕೂಡ ಸಮರ್ಥನೆ ಮಾಡ್ಕೊಳ್ಬಾರ್ದು. ಆದರೆ ತಪ್ಪು ನಡೆದು ಹೋಗಿದೆ, ಅದನ್ನು ಯಾವ ರೀತಿ ನಾವು ಸರ್ಕಾರದಲ್ಲಿ ಚರ್ಚೆ ಮಾಡಿ ಅದು ತೀರ್ಮಾನ ಮಾಡ್ತೇವೆ.
ನೀವಿನ್ನ ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈ ಕೂಡಲೇ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ತಪ್ಪದೆ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಬೆಂಗಳೂರು ಶಿವಮೊಗ್ಗ ಹೆದ್ದಾರಿ ಚೆಲುವನಹಳ್ಳಿ ಪಕ್ಕದಲ್ಲಿ ನ್ಯೂ ಅಭಿರುಚಿ ಡಾಬಾ. ಇಲ್ಲಿ ಶುದ್ಧ ವೆಜ್ ತಿಂಡಿಗಳು ಸವಿಯಬಹುದು. ಸ್ವಚ್ಛ, ಹಸಿರು ಮತ್ತು ರುಚಿಕರ. 24 ಗಂಟೆ ಸೇವೆ. ಬೆಳಿಗ್ಗೆ, ಮಧ್ಯಾಹ್ನ, ರಾತ್ರಿ ಯಾವಾಗ ಬೇಕಾದರೂ ಸೇವೆ ಲಭ್ಯ. ಮಿಸ್ ಮಾಡದೆ ಕುಟುಂಬ ಸ್ನೇಹಿತರೊಂದಿಗೆ ಬನ್ನಿ ಮತ್ತು ಇಲ್ಲಿನ ಊಟದ ರುಚಿಯನ್ನ ಅನುಭವಿಸಿ. ನ್ಯೂ ಅಭಿರುಚಿ ಡಾಬಾ, ಸ್ವಾದವು ಸುಗಂಧವು ನಿಮಗಾಗಿ. ತಪ್ಪದೇ ಭೇಟಿ ಕೊಡಿ.